9:44 ಆಗಿದೆ. ಡೇಟು 10ನೇ ತಾರೀಕು ಮೇ 2024. ಎಲ್ಲನೂ ಆನ್ ಮಾಡ್ಕೊಂಡಿದ್ದೀನಿ. ಓಲಾ ಊಬರ್ ಇನ್ನೂ ಯಾವುದೇ ಥರ ಡ್ಯೂಟಿ ಬಂದಿಲ್ಲ. ಇವಾಗ ಜಸ್ಟ್ ಮನೆ ಬಿಟ್ಟಿದ್ದು. ವೆದರ್ ಕೂಡ ನೀವು ನೋಡ್ಬೋದು, ಫುಲ್ಲು ಮಳೆ ಬರೋ ರೀತಿಯಲ್ಲಿದೆ. ಒಳ್ಳೆ ವೆದರ್ ಇದೆ. ಗಾಡಿ ಅಂದರೆ ಡ್ಯೂಟಿಗಳು ಬಂದರೆ ಇವತ್ತಂತೂ ಚೆನ್ನಾಗಿ ಡ್ಯೂಟಿ ಮಾಡ್ಬೋದು. ಮೋಡ ಮುಚ್ಚಿದ ವಾತಾವರಣದಲ್ಲಿದ್ದೀವಿ. ಮಳೆ ಯಾವಾಗ ಬರುತ್ತಂತ ಹೇಳಲಿಕ್ಕೆ ಆಗಲ್ಲ. ಆದ್ರೂ ನೋಡೋಣ ಯಾವ ಥರ ಇರುತ್ತೆ ಇವತ್ತು ಡ್ಯೂಟಿ ಅಂತ. ಸೊ ಲೊಕೇಶನ್ ಹತ್ರ ಬಂದಿದ್ದೀನಿ. ಹೆಂಗಿದೆ ರೋಡ್ ನೋಡ್ಬೋದು. ಇಂಥ ಕಡೆ ಎಲ್ಲ ಬಂದರೆ ಏನು ಮಾಡೋಕ್ಕಾಗಲ್ಲ ನೋಡ್ರಿ, ಪಿಕಪ್ ಇರುತ್ತೆ ಇಂಥ ಕಡೆ ಎಲ್ಲ. ಊಬರಲ್ಲಿ ಜಸ್ಟ್ ಡ್ರಾಪ್ ಆಯಿತು, ಇನ್ನೂ ಪೇಮೆಂಟ್ ಮಾಡಿಲ್ಲ, ಕಸ್ಟಮರ್ ಕೂತಿದ್ದಾರೆ. ಸೊ ನೋಡಿ ಎಂತೆಂಥ ಕಡೆ ಬರ್ತಾರೆ. ಇಲ್ಲೊಂದು ಪಂಚರ್ ಆಯಿತು ಅಂದರೆ ಸಾಕು. ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇರುತ್ತಲ್ಲ, ಅಂಥ ಕಡೆ ಎಲ್ಲ ಪಂಚರ್ ಆಯಿತು ಅಂದರೆ, ಮೊಳೆ ಗಿಳ ಹೊಡೀತು ಅಂದರೆ 200 ರೂಪಾಯಿನಲ್ಲಿ 100 ರೂಪಾಯಿ ಎಗರೆ ಹೋಯ್ತದೆ. ಇಲ್ಲಿ ನಾವು 200 ರೂಪಾಯಿ ಇದಕ್ಕೋಸ್ಕರ ಬರ್ತೀವಿ. ಅದ್ರ ಒಳಗಡೆ ಹೋಗಿ ಅಂತಿದ್ರು ನೋಡ್ರಿ ಹೆಂಗೈತಂತ ಅಲ್ಲಿ. ನಾವು ಬರಲ್ಲ, ಒಳಗಡೆ ಹೋಗಲ್ಲ ಸರ್, ಇಲ್ಲೇ ಡ್ರಾಪ್ ಅಂತ. 100 ಮೀಟ್ರ್ ಹಿಂದೆನೇ ಇದ್ದಿದ್ದು
Rupees 200 received on PhonePe.
ಮಾಡ್ಬಿಟ್ಟು ಹೋಗೋರೆ ನೋಡ. ನೋಡ್ರಿ, ಇದು 199 ಕಲೆಕ್ಷನು. ಇನ್ನು ಊಬರ್ ಒಂದು ಎಷ್ಟು ಕೊಡ್ತಾನಂತ ನಿಮಗೆ ಗೊತ್ತಾಗುತ್ತೆ. 209 ಕೊಟ್ಟಿದ್ದಾನೆ. ಅಂದರೆ ಪ್ರಮೋಷನ್ ಓಡ್ತಾ ಇದೆ ಆಯಿತಾ. ಪ್ರಮೋಷನ್ ಬಂದು 38 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದ್ದಾನೆ. ಹಂಗಾಗಿ ಎಲ್ಲ ಸೇರಿ ಹಿಂಗೆ ವೆಯ್ಟಿಂಗ್ ಟೈಮ್ ಎಲ್ಲ ಸೇರಿಬಿಟ್ಟು 209 ರೂಪಾಯಿ ಕೊಟ್ಟಿದ್ದಾನೆ. ನೋಡ್ಬೋದು, 38 ರೂಪಾಯಿ ಇನ್ಕ್ಲೂಡಿಂಗ್ ಅಂತ ಕೊಡ್ತಾ ಇದ್ದಾನೆ. ಎತ್ಕೊಳ್ಳೋಣ ಯಾವುದಾದ್ರೂ ಒಂದು ಬಾಡಿಗೆ. ಲೇಟಾಗಿ ಬಂದಿದ್ದೀನಲ್ಲ, ಸ್ವಲ್ಪ ಲಾಂಗ್ ಬಾಡಿಗೆ ಯಾವುದಾದ್ರೂ ಸಿಕ್ಕಿದ್ರೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಯ್ಯಯ್ಯೋ, ಅದು ಎತ್ಕೊಳ್ಳೋಣ ಅಂತ ಇದ್ದೆ. ಒಂದು ಬಾಡಿಗೆ ಬಂದಿದೆ HSR ಕಡೆಗೆ, ಅದು ಎತ್ಕೊತಾ ಇದ್ದೀನಿ. 199. ಸ್ವಲ್ಪ ದೂರ ಇದೆ ಪಿಕಪ್, ಬಟ್ ಏನಂದರೆ ಹೋಗಿ ಪಿಕಪ್ ಮಾಡ್ತೀನಿ ಈಗ. ಡ್ರಾಪ್ ಆಯಿತು. ಒಟ್ಟು 2 ಬಾಡಿಗೆ ಎತ್ಕೊಂಡಿದ್ದು ಊಬರಲ್ಲಿ. 2 ಬಾಡಿಗೆಯಿಂದ 399 ಆಗಿದೆ. ಎಲ್ಲಿದ್ದೀನಿ ಅಂದರೆ ಸೋಮಸಂದ್ರಪಾಳ್ಯ ಹಾಸ್ಟೆಲ್ ಹಬ್ ಇದೆ ಅಂತ ಐತಲ್ಲ ಅಲ್ಲಿ. ಬಾಡಿಗೆ ಎಲ್ಲ ನೋಡ್ಬೋದು. ಪ್ರಮೋಷನ್ ಅಂದರೆ ಪೀಕ್ ಅವರ್ ಪ್ರಮೋಷನ್ ಎಲ್ಲ ಆಗೋಯ್ತು. ಇನ್ನು ಬರೀ 13 ರೂಪಾಯಿ ಅಷ್ಟೇ ಕೊಡ್ತಾನೆ ಇವನು. ಊಬರಲ್ಲಿ 13 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾನೆ ಅಷ್ಟೇ. ಬೇರೆ ಆಗಿದೆ, ಡ್ಯೂಟಿ ಬೇರೆ ಅಷ್ಟು ಬೀಳ್ತಿಲ್ಲ, ಬರೀ ಮಿನಿಮಮ್ಗಳೇ ಬೀಳ್ತೈತೆ. ಹಂಗೆ ಅದಕ್ಕೋಸ್ಕರ ಯಾವ್ದ್ಯಾವ್ದ್ರಲ್ಲಿ ಐತೆ ಇದು ಎಲ್ಲನೂ ಆನ್ ಮಾಡ್ಕೊತೀನಿ. ರ್ಯಾಪಿಡೋ, ಓಲಾ ಯಾವುದ್ರಲ್ಲಾದರೂ ಬರಲಿ. ಓಲಾ ಆನ್ ಮಾಡ್ಕೊಂಡಾಯ್ತು, ಇನ್ನು ರ್ಯಾಪಿಡೋನು ಮಾಡ್ಕೊತೀನಿ. ಸೊ ಫಾಸ್ಟಾಗೆ ಡ್ಯೂಟಿ ಮಾಡ್ಕೊಂಬಿಟ್ರೆ ಒಳ್ಳೇದು. ಸೊ ಮಳೆ ಬರೋ ಮೂಮೆಂಟೆಲ್ಲ ಐತೆ, ನಾವು ಲೇಟ್ ಮಾಡ್ತಾ ಹೋಗ್ಬಿಟ್ರೆ ಸಾಯಂಕಾಲ ಹೊತ್ತು ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ, ಇಲ್ಲಾಂದರೆ ಡ್ಯೂಟಿ ಮಾಡೋಕ್ಕಾಗಲ್ಲ.
ಟೈಮ್ ಬಂದು ನೋಡ್ಬೋದು, 11 ಗಂಟೆ 12 ನಿಮಿಷ ಆಗಿದೆ. ಈ ಎಲ್ಲ ಅಪ್ಲಿಕೇಶನ್ ಆನ್ ಮಾಡ್ಕೊಂಡ್ರೆ ನಾ ಈ ಹಳೆ ಮೊಬೈಲ್ ನಮ್ಮದು ಸಿಕ್ಕಾಪಟ್ಟೆ ಲ್ಯಾಗ್ ಹೊಡಿತೈತಲ್ಲ ಗುರು. ಈ ಲ್ಯಾಗ್ ಹೊಡಿಯೋ ಕಾರಣಕ್ಕೆ ಬರೋ ಬಾಡಿಗೆ ಎಲ್ಲ ಮಿಸ್ ಆಗ್ತೈತೆ. ಸರಿ, ವೆಯ್ಟ್ ಮಾಡೋಣ, ತಗೊತೀನಿ ಯಾವುದಾದ್ರೂ ಒಂದು. ಎಲ್ಲ ಹ್ಯಾಂಗ್ ಆಗಕ್ಕೆ ಸ್ಟಾರ್ಟ್ ಆಯಿತು ನೋಡ್ರಿ, ಹಿಂಗೆ ಆಗ್ತೈತೆ. ಬಾಡಿಗೆ ಹಾಕ್ಕೊಂಡಿದ್ದೀನಿ, 40 ರೂಪಾಯಿನ ಬಾಡಿಗೆ ಇದು. ಆಲ್ರೆಡಿ 5 ನಿಮಿಷ ವೆಯ್ಟಿಂಗ್ ಟೈಮು ಆಲ್ರೆಡಿ ಆಗೇ ಹೋಯ್ತಪ್ಪ, 3.5 ನಿಮಿಷ ಆಗೈತೆ, ಬರೋದೇ ಇಲ್ಲ ಅಂತಾರೆ. ನಮ್ಮ ಟೈಮ್ಗೆಲ್ಲ ವ್ಯಾಲ್ಯೂ ಇಲ್ಲ ನೋಡಿ. ಇವ್ರಿಗೋಸ್ಕರ 40 ರೂಪಾಯಿ ಬಾಡಿಗೆಗೆ 5-5 ನಿಮಿಷ ಕಾಯಬೇಕು. ಸೊ ನಮ್ಗೆ ಎಷ್ಟೋ ಟೈಮ್ ವೇಸ್ಟ್ ಆಗುತ್ತೆ. ಇವಾಗ ಪೀಕ್ ಅವರಲ್ಲಿ ಡ್ಯೂಟಿ ಮಾಡ್ಕೊಂಡ್ರೆ ಮಾಡ್ಕೊಂಡಂಗೆನೆ, ಮತ್ತೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಡ್ಯೂಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಇವಾಗ ಜಸ್ಟ್ ಬಂದಿದ್ದ ಬಾಡಿಗೆ 36 ರೂಪಾಯಿ. ಏನು ದೌಲತ್ತಲ್ಲಿ ಮಾತಾಡ್ತಾಳೆ ಅಂತಂದರೆ, ಏನು ಫೋನ್ ಎತ್ತಕ್ಕಾಗಲ್ವಂತ. ಫೋನ್ ಬಂದರೆ ತಾನೇ ಫೋನ್ ಎತ್ತಕ್ಕೆ, ಎಲ್ಲಿಂದ ಫೋನ್ ಎತ್ತಾನ? 36 ರೂಪಾಯಿ ಬಾಡಿಗೆ. ಆ ಬಾಡಿಗೆಗೆ ಎಷ್ಟಪ್ಪ ಸಿಗುತ್ತೆ ಅಂದರೆ 40 ರೂಪಾಯಿ ಸಿಗ್ಬೋದು. ಈ ಊಬರಲ್ಲಿ ಪ್ರಮೋಷನ್ ಅಂತ ಅಂದ್ಬಿಟ್ಟು ಕೊಡ್ತಾನೆ 10 ರೂಪಾಯಿ ಇರ್ಬೋದು. ಲಾಸ್ಟ್ ಬಾಡಿಗೆನಲ್ಲಿ 42 ರೂಪಾಯಿ ಸಿಕ್ಕಿದೆ. ಅಂದರೆ ಅವ್ರ ಹತ್ರ ಮಾತು ಅನ್ನಿಸ್ಕೋಬೇಕು, ಜಗಳ ಆಡಬೇಕು ಅನ್ಸುತ್ತೆ, ಬಟ್ ಏನಂದ್ರೆ ಮಾತಾಡಕ್ ಹೋಗಲ್ಲ. ಒಬ್ರಾದ್ರೆ ಇಬ್ರಾದ್ರೆ ಪರವಾಗಿಲ್ಲ, ಇರೋ ಬರೋರೆಲ್ಲ ಆಲ್ಮೋಸ್ಟ್ ಎಲ್ಲ ಜನ ಹಂಗೆ ಇರೋದು. ಸೊ ಆ ರೀಸನಿಂದ ಬಿಟ್ಬಿಡೋದೇ ಒಳ್ಳೇದು. ಏನಂದ್ರೆ ಒಂದ್ಸತಿ ನಾವು ಜಗಳ ಆಡ್ಬಿಟ್ಟು ನಮ್ಮ ಮೈಂಡ್ನ ಕೆಡಿಸ್ಕೊಂಡ್ಬಿಟ್ರೆ ಮತ್ತೆ ಇಡೀ ದಿನ ಅದೇ ಥರನೇ ಇರ್ತೀವಿ. ಸೊ ಬೆಟರ್ ಅದನ್ನ ಬಿಟ್ಟಾಕೋದು. ಏನು ಒಂದು 10-15 ನಿಮಿಷ ಅವ್ರನ್ನ, ನಮ್ಮ ಬಾಂಧವ್ಯ ನಮ್ಮ ಗಾಡಿನಲ್ಲಿರೋರ್ಗು ಅಷ್ಟೇನೆ ಅವ್ರಿಗೆ ರೆಸ್ಪೆಕ್ಟು. ಹೋದ್ಮೇಲೆ ಮುಗೀತು, ಅವ್ರಿಗೂ ನಮಗೂ ಯಾವುದೇ ಥರ ಸಂಬಂಧ ಇಲ್ಲ. ಒಂದು 3 ಗಂಟೆ 21 ನಿಮಿಷ ಆಗಿದೆ. ಓಲಾ ಅಪ್ಲಿಕೇಶನ್ ವರ್ಕ್ ಆಗ್ತಿಲ್ಲ, ಸೊ ಹಂಗಾಗಿ ಪಾಸ್ ಮಾಡಬೇಕಾಯ್ತು. ಊಟ ಮಾಡಿ ಆರಾಮಾಗಿ ಕೂತಿದ್ದೀನಿ. ಅಂತಂದರೆ ಸಿಮ್ ಕಾರ್ಡ್ ಇನ್ಸರ್ಟ್ ಅಂತ ಬರ್ತಿದೆ, ಈ ಮೊಬೈಲಲ್ಲಿ ಸಿಮ್ ಇಲ್ಲ. ಮತ್ತು ಊಬರ್ ಮತ್ತು ನಮ್ಮ ಯಾತ್ರಿ ಎಲ್ಲ ವರ್ಕ್ ಆಗ್ತಿದೆ. ರ್ಯಾಪಿಡ್ ಎಲ್ಲ ಆನ್ ಆಗ್ತೈತೆ, ಬರೀ ಇದು ಮಾತ್ರ ಆನ್ ಆಗ್ತಾ ಇಲ್ಲ, ಓಲಾ ಮಾತ್ರ ಆನ್ ಆಗ್ತಿಲ್ಲ. ಹಂಗೆ ರ್ಯಾಪಿಡೋನ ಇದನ್ನೆಲ್ಲ ಆನ್ ಮಾಡಿ ಇಟ್ಕೊಂಡಿದ್ದೀನಿ, ಯಾವ್ದ್ರಲ್ಲಿ ಡ್ಯೂಟಿ ಬರ್ತದೆ ನೋಡೋಣ. ಊಬರಲ್ಲಿ 620 ರೂಪಾಯಿ ಮಾಡಿದ್ದೀನಿ, ಓಲಾದಲ್ಲಿ ಒಂದು 200 ರೂಪಾಯಿ ಮಾಡಿದ್ದೀನಿ. ಅದನ್ನು ಇವಾಗ ಓಪನ್ ಮಾಡಿ, ಅಪ್ಲಿಕೇಶನ್ ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ. ಸೊ ಇಲ್ಲಿ ಎರಡು ರೈಡ್ ಮಾಡಿದ್ದೀನಿ, ನೀವು ನೋಡ್ಬೋದು. 2 ರೈಡ್ ಅಂತ ಮಾಡಿದ್ದೀನಿ, 200 ರೂಪಾಯಿ ಆಗಿದೆ. ಒಂದು 800 ರೂಪಾಯಿ ಆಗಿದೆ. ಟಾರ್ಗೆಟ್ ಬಂದಿರೋದು ಇವತ್ತು 2000ನೇ, ಬಟ್ ನೋಡೋಣ ಎಷ್ಟಾಗುತ್ತೆ ಅಂತ. ಮಳೆ ಏನಾದರೂ ಬರಲಿಲ್ಲ ಅಂತಂದರೆ ಮಾಡ್ಬೋದು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಗ್ಯಾಸ್ ಬೇರೆ ಖಾಲಿ ಆಗೈತೆ, 1 ಪಾಯಿಂಟ್ ಐತೆ. ಇಲ್ಲಿ ನೋಡ್ಬೋದು ರಶ್ಶು, ಈ ಕಡೆ ಕಾರ್ಗಳ ರಶ್ಶು, ಅಲ್ಲಿ ಲಾಸ್ಟ್ ಗಂಟೆ ಐತೆ.
ಇಲ್ಲಿ ಮೇನ್ ರೋಡ್ವರೆಗೂ ನಿಂತೈತೆ. ಅಲ್ಲಿ ನೋಡ್ಬೋದು, ಫುಲ್ ಆ ಕಡೆವರೆಗೂ ಫುಲ್ ರೌಂಡ್ ಹಾಕೊಂಡ್ ಬರಬೇಕು. ಇದು ಲೈನು, ಇಲ್ಲಿಂದ ಹಿಡಿದು ಇಲ್ಲಿ ಕಾರ್ಗಳ ಲೈನು, ಅದಾದ್ಮೇಲೆ ಆಟೋ ಲೈನು, ಲಾಸ್ಟ್ ಗಂಟ ಕಾಣ್ತಿರೋದೆಲ್ಲ ಗಾಡಿಗಳು ನಿಂತಿರವೆ. ಅದಾದ್ಮೇಲೆ ಅದ್ರ ಒಳಗಿಂದ ಬಂದು ಅಲ್ಲಿಂದ ಹಂಗೆ ಬಂದು ಹಿಂಗೆ ಸುತ್ತಾಕೊಂಡು ಬಂದು ಇಲ್ಲಿಗೆ ಒಂದು ಗ್ಯಾಸ್ ಹಾಕಿಸ್ಕೋಬೇಕು. ಇಲ್ಲಿ ಗ್ಯಾಸ್ ಹಾಕಿಸ್ಕೋಬೇಕು ಅಂತಂದ್ರೆ ಒಂದು ಸರ್ಕಸೇ ಮಾಡಬೇಕು, ಗಾಡಿ ಸ್ಟಾರ್ಟಲ್ಲೇ ಇಡಬೇಕು. ಎಷ್ಟು ಗಾಡಿಗಳಿದಾವೆ ಗುರು, ಇನ್ನೂ ಇಲ್ಲಿದ್ದಾವೆ, ಇನ್ನೂ ಹಿಂದೆ ಇದ್ದಾವೆ ಬಿಡ್ರಿ, ನಾವಾದ್ರೂ ಮಧ್ಯದಲ್ಲಿ ಇದೆ. ಇನ್ನೂ ನನ್ನ ಮುಂದೆ ಎಷ್ಟು ಗಾಡಿಗಳಿದೆ ಅಂದರೆ ಮಿನಿಮಮ್ ಅಂದ್ರೂ ಒಂದು 20 ಗಾಡಿ ಮೇಲಿದೆ. 20 ಗಾಡಿ ಆದ್ಮೇಲೆ ನನ್ನ ಗಾಡಿ ಒಂದು 15-20 ನಿಮಿಷ ಆಗ್ಬೋದೇನೋ. ಒಂದು ಗಾಡಿಗೆ ಒಂದು ನಿಮಿಷ 2 ನಿಮಿಷ ಅಂತ ಲೆಕ್ಕ ಮಾಡ್ಕೊಂಡ್ರು ಕೂಡ. ನೋಡ್ರಿ, ಇದು ಹಣೆ ಬರ ಬೆಂಗಳೂರು ಗ್ಯಾಸ್ ಬಂಕ್ಗಳದ್ದು. ಮತ್ತು ಇವರು ಹುಡುಗರು ಇದ್ದಾರೆ, ಅವರು ಎಷ್ಟಂತ ಮಾಡ್ತಾರೆ, ಅವರು ಬಗ್ಗಿ ಹಾಕಿ ಬಗ್ಗಿ ಹಾಕಿ ಅಂದರೆ ಗ್ಯಾಸ್ನ ಸಾಕಾಗೋಗಿರತ್ತೆ ಅವ್ರಿಗೂ. ಫೈನಲಿ ಎಲ್ಲ ರೌಂಡ್ ಹಾಕೊಂಡು ಅಲ್ಲಿಂದ ಹಿಂಗೆಲ್ಲ ಮಾಡ್ಕೊಂಡು ಇಲ್ಲಿ ಬಂದಾಯ್ತು. ಇವಾಗ ಇಲ್ಲಿ ನಿಲ್ಸಿದ್ದೀನಿ. ನನ್ನ ಮುಂದೆ ಇನ್ನೂ ಒಂದು ಗಾಡಿ ಇದೆ, ಅದಾದ್ಮೇಲೆ ಅಲ್ಲಿಗೆ ಹೋಗ್ಬೇಕು. ನಮ್ಮ ಸರದಿ ಬಂದಾಯಿತು. ಯಪ್ಪ ಯಪ್ಪ, ನೋಡೋಣ ಎಷ್ಟು ಹಿಡ್ಸುತ್ತೆ ಅಂತ.
फिर अगर ट्राई करेंगे तो बात तो भैया है।
293, 3.25 ಫುಲ್ ಆಯಿತು, ಹಾಕಿಸ್ಕೊಂಡಾಯ್ತು. ಇಲ್ಲೇನು ಗಾಡಿಗಳೆಲ್ಲ ಅಡ್ಡ ನಿಂತವೆ. ಸೊ ನಿಮ್ಮೆಲ್ಲರಿಗೂ ಆಲ್ the best ಹೇಳ್ತಾ ಇಷ್ಟು ಇರೋ ಜನಗಳಿಗೆ ಹೊರಡೋದೇನೋ. ಆಲ್ಮೋಸ್ಟು ಅರ್ಧ ಗಂಟೆ ಬೇಕಾಯ್ತು ಗಾಡಿಗೆ ಗ್ಯಾಸ್ ಹಾಕಿಸ್ಕೊಂಬರಕ್ಕೆ. ಇಲ್ಲಿ ನೋಡ್ಬೋದು, ಇಲ್ಲಿ ಟೈಮು 4 ಗಂಟೆ 34 ನಿಮಿಷ. 3:50ಕ್ಕೇನೋ ಒಳಗಡೆ ಹೋಗಿದ್ದು, ಆಲ್ಮೋಸ್ಟ್ 40 ನಿಮಿಷ. ಇವಾಗೆಲ್ಲ ಡ್ಯೂಟಿ ಆನ್ ಮಾಡ್ಕೊತೀನಿ. ಓಲಾ ಒಂದು ಮಾಡೋಕ್ಕಾಗಲ್ಲ, ಯಾಕಂತಂದ್ರೆ ಅದು ಸಿಮ್ ಕಾರ್ಡ್ ಕೇಳ್ತೈತೆ, ನಮ್ಮ ಮೊಬೈಲಲ್ಲಿ ಸಿಮ್ ಇಲ್ಲ. ಈಗ ಓಲಾ, ನಮ್ಮ ಯಾತ್ರಿ ಮತ್ತು ರ್ಯಾಪಿಡೋ ಈ ಮೂರನ್ನ ಆನ್ ಮಾಡ್ಕೊತೀನಿ. ಇನ್ನು ಕಂಟಿನ್ಯೂ ಹೊಡಿಬೇಕು. ನೋಡ್ಬೋದು, 2 ಕಿಲೋಮೀಟ್ರ್ ಐತೆ, 2.25 ಕಿಲೋಮೀಟ್ರ್. ಇದು ವರ್ತಿಲ್ಲ ಪಿಕಪ್ ಮಾಡಿ, ನಿಯರ್ ಇದ್ದರೆ ಮಾಡ್ಬೋದಿತ್ತು.
So ಎಲ್ಲ ಆನ್ ಮಾಡ್ಕೊತೀನಿ, ಯಾವುದ್ರಲ್ಲಿ ಬರುತ್ತೆ ಅದರಲ್ಲಿ ಟಕ ಟಕ ಅಂತ ಬಾಡಿಗೆ ಹೊಡೆಯೋದು. ಮೋಡ ಮುಚ್ತೈತೆ, ಮಳೆ ಬರುವ ಸಾಧ್ಯತೆ ಇದೆ. ಪ್ರತಿ ಬಾಡಿಗೆಗೆ 5 ಗಂಟೆಯಿಂದ 35 ರೂಪಾಯಿ ಎಕ್ಸ್ಟ್ರಾ ಕೊಡ್ತವನೆ. ಬೆಳಗ್ಗೆ 38 ರೂಪಾಯಿ ಕೊಡ್ತಿದ್ದ, ಇವಾಗ 35 ರೂಪಾಯಿ ಕೊಡ್ತವನೆ. ಮಿನಿಮಮ್ ಬಾಡಿಗೆಗಳು ಬಂದರೆ ಭಾರಿ ಕಾಯಿಸ್ತಾರೆ ಗುರುರು, ವೆಯ್ಟ್ ಮಾಡಿಸ್ತಾರೆ. ಇಲ್ಲ ಪಕ್ಕದಲ್ಲಿದ್ರೂ ಬರಲ್ಲ ಅಂತಾರೆ. ಫಾದರ್ಸ್ ಪಾಮ್ ಲಿಟ್ರೇಟ್ ಅಪಾರ್ಟ್ಮೆಂಟ್ ಇದು. ಸೊ ಇಲ್ಲಿಗೆ ಲಾಸ್ಟ್ ಬಾಡಿಗೆ ಬಂದಿದ್ದು. ಹೋಯ್ತಾರಲ್ಲ ಮೂರು ಹುಡುಗರು ಅವರೇನೆ. ಏನ್ ಕಯ್ಯ ಪಯ ಕಯ್ಯ ಪಯ ಅಂದ್ರಪ್ಪ ಗಾಡಿನಲ್ಲಿ. ಸೊ ನೋಡೋಣ ಎಲ್ಲಿ ನೆಕ್ಸ್ಟ್ ಎಲ್ಲಿಗೆ ಬಾಡಿಗೆ ಅಂತ. ಸೊ 2 ಕಿಲೋಮೀಟ್ರ್ ಇದೆ ಗುರು, ಅಷ್ಟು ದೂರ ಹೋಗಿ ಪಿಕಪ್ ಮಾಡೋಕ್ಕಾಗಲ್ಲ. ನೋಡೋಣ, ಇಲ್ಲೇ ಹತ್ರದಲ್ಲೇ ಕಂಪ್ನಿ ಆಫೀಸ್ಗಳು ಬಿಡೋ ಟೈಮ್ ಇವಾಗ, ಯಾವುದನ್ನು ಹಾಕ್ಕೊಂಡ್ರೆ ಆಯಿತು. ಜಸ್ಟ್ ಇಂದಿರಾನಗರ ಕಡೆಗೆ ಒಂದು ಬಾಡಿಗೆ ಹಾಕ್ಕೊಂಡಿದ್ದೀನಿ ಈಗ. ಎಲ್ಲಿ ಡ್ರಾಪ್ ಆಯಿತು ಅದೇ ಜಾಗದಲ್ಲಿಂದನೇ ಪಿಕಪ್ ಮತ್ತೆ ಸಿಕ್ಕಿದೆ. ಸೊ 35 ರೂಪಾಯಿ ಎಕ್ಸ್ಟ್ರಾ ಸಿಗ್ತಿದೆ. ಸೊ ವೆಯ್ಟ್ ಮಾಡೋಣ, ಕಸ್ಟಮರ್ ಬರಲಿ. ಇದನ್ನು ಆಫ್ ಮಾಡ್ಕೊತೀನಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಕಸ್ಟಮರು ಇಲ್ಲಿದ್ದಿದ್ದು ಲೈವ್ ಲೊಕೇಶನ್ದವ್ರು. ಇವ್ರು ನೋಡ್ತಿರೋದು ಲೈವ್ ಲೊಕೇಶನ್. ಇಲ್ಲಿಂದ ನಡ್ಕೊಂಡ್ ಬರ್ತಿದ್ದಾರೆ, ಆಲ್ಮೋಸ್ಟು ಅರ್ಧ ಕಿಲೋಮೀಟ್ರ್ ನಡ್ಕೊಂಡ್ ಬರ್ತಿದ್ದಾರೆ ಅಂತ ಹೇಳ್ಬೋದು. ಫೈನಲಿ ಇಂದಿರಾನಗರ ಬಂದಾಯಿತು. ಫುಲ್ ಜಾಮ್ ಆಗದೆ, ಇಲ್ಲಿ ಡ್ಯೂಟಿ ಬೀಳ್ತೈತೆ. ಎಲ್ಲಿಗೆ ತಗೊಳ್ಳಿ ಎಲ್ಲಿಗೆ ಬಿಡ್ಲಿ ಅಂತ ಗೊತ್ತಾಯ್ತಾ ಇಲ್ಲ. ಸೊ ಡ್ಯೂಟಿ ಒಂದು ಹಾಕ್ಕೊಂಡು ಹೋಗ್ಬೇಕು, ಯಾವುದಾದ್ರೂ ಒಂದು ಸೆಟ್ ಮಾಡ್ಕೋಬೇಕು ಟಕ ಟಕ ಅಂತ ಅಂದ್ಬಿಟ್ಟು. ಸೊ ಒಂದು ಗರುಡ ಮಾಲ್ MG road ಕಡೆಗೆ ಒಂದು ಬಾಡಿಗೆ ಹಾಕ್ಕೊಂಡಿದ್ದೀನಿ. ಟೈಮ್ ಬಂದು 7 ಗಂಟೆ 36 ನಿಮಿಷ ಆಯಿತು. ಎಲ್ಲಿದ್ದೀನಪ್ಪ ಅಂತಂದರೆ HSR layout, Parangipalya main road. Just drop ಆಯಿತು ಗರುಡ ಮಾಲ್ಗೆ.
Rupees 155 received on PhonePe.
ಏನು ನೋಡ್ತಾ ಇದ್ದೀರಾ, ಇದೇನೆ ಗರುಡ ಮಾಲ್. ಸೊ ಮನೆ ಕಡೆಗೆ ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾವುದು ಮನೆ ಕಡೆಗೆ ಡ್ಯೂಟಿ ಬೀಳ್ತಾ ಇಲ್ಲ, ಬರಲಿ ನೋಡೋಣ. ಎಲ್ಲಿದ್ದೀನಿ ಅಪ್ಪ ಅಂತಂದರೆ HSR ಲೇಔಟಲ್ಲಿ ಇದ್ದೀನಿ ಈಗ. ಬರೀ ಲೋಕಲ್ ಡ್ಯೂಟಿಗಳು ಮಾತ್ರ ಬರ್ತಾ ಇದೆ. ಇಲ್ಲಿಲ್ಲ ಆದರೆ ಕಿಲೋಮೀಟ್ರಿಗೆಲ್ಲ ನೋಡ್ರಿ, 1.5 ಈ ಥರ ಇದ್ದಾವೆ. ಟೈಮ್ ಬಂದು 9 ಗಂಟೆ 6 ನಿಮಿಷ. ಸೊ ವೆಯ್ಟ್ ಮಾಡೋಣ ಇನ್ನೂ ಸ್ವಲ್ಪ ಹೊತ್ತು. ಖಾಲಿ ಅಂತೂ ಯಾವುದೇ ಕಾರಣಕ್ಕೂ ಹೋಗಲ್ಲ, ಯಾವುದಾದ್ರು ಒಂದು ಹಾಕ್ಕೊಂಡು ಹೋದ್ರೆ ಆಯಿತು.
ಒಂದು ಡ್ಯೂಟಿ ಬೇರೆ ಸಿಕ್ತು ಆಸೆಯಿಂದ ಸ್ಪೀಡಾಗೆ. ಸ್ಪೀಡಾಗಿ ಅಂದರೆ ಅಷ್ಟೇನಿಲ್ಲ, ನಮ್ಮ ಕಂಟ್ರೋಲಲ್ಲಿ ಇರ್ತೀವಿ. ಇನ್ನೊಂದು ಡ್ಯೂಟಿ ಬಂದರೆ ಬರುತ್ತೆ. ಬಟ್ ಏನಂದರೆ ಒಂದು ಆಸೆ ಪಟ್ಕೊಂಡು ಬೇಗ ಕಸ್ಟಮರ್ ಲೊಕೇಶನ್ನಲ್ಲಿ ಪಿಕಪ್ ಮಾಡೋಣ ಅಂತ ಹೋದೆ. ನೋಡಿ ಮುಂದಕ್ಕೆ ಏನೇನಾಗುತ್ತೆ ಅಂತ.
ಎಂಥ ಮನುಷ್ಯರು ಅಂತಂದರೆ ಇಲ್ಲಿ ಪಿಕಪ್ ಲೊಕೇಶನ್ಗೆ ಬಂದಮೇಲೆ ಕ್ಯಾನ್ಸಲ್ ಮಾಡೋರ. 1 ಕಿಲೋಮೀಟ್ರ್ ಖಾಲಿ ಬಂದಿದ್ದೀನಿ, ಆವಾಗಲೇ ಕ್ಯಾನ್ಸಲ್ ಮಾಡಿಬಿಟ್ಟಿದ್ರು ನಾನು ಹೊಂಟೋಗ್ಬಿಡುವೆ. 1 ಕಿಲೋಮೀಟ್ರ್ ಬಂದಮೇಲೆ ಕ್ಯಾನ್ಸಲ್ ಮಾಡೋರ. ಇಂಥ ಬೇಡ ಬಿಡಿ, ಬೈಯೋದು ಬೇಡ. ಇಂಥವ್ರು ಇರ್ತಾರೆ, ಏನು ಮಾಡೋಣ. ಅಲ್ಲ, ನಾವೇನು ಗಾಡಿಗೆ ನೀರು ಹಾಕೊಂಡು ಓಡಿಸ್ತೀವಿ, ಗ್ಯಾಸ್ ಹಾಕೊಂಡಲ್ಲ ಓಡಿಸೋದು, ಅಷ್ಟು ಅರ್ಥ ಮಾಡ್ಕೊಳೋದು ಬೇಡ. ಅವರು ಏನೋ ಬರ್ತಾರೆ, ಅದಕ್ಕಿಂತ ಮುಂಚೆನೇ ಇಲ್ಲ ಎಲ್ಲ ಅಕ್ಕಪಕ್ಕನೇ ಇದ್ದ, ಕ್ಯಾನ್ಸಲ್ ಮಾಡಿಬಿಟ್ಟ. ಮತ್ತೆ ಒಂದು ಸಿಕ್ತು ಯಾವುದೋ ಕಾರ್ಮಲ್ ರಾಮ್ ಜನತಾ ಕಾಲನಿ ಅಂತ ಐತೆ. ಸೊ ನಮ್ಮ ಮನೆ ಕಡೆನೇ ಆನ್ the way, ಇದನ್ನು ಪಿಕಪ್ ಮಾಡೋಣ ಹೋಗಿ. ಅವ್ನು ಯಾರೋ ಕ್ಯಾನ್ಸಲ್ ಮಾಡಿಬಿಟ್ಟ ಒಬ್ಬ.
ಫೈನಲಿ ಮನೆಗೆ ಬಂದಾಯಿತು, 10 ಗಂಟೆ 18 ನಿಮಿಷ ಈಗ. ಸೊ ಬನ್ನಿ ಲೆಕ್ಕ ಮಾಡ್ಕೊಳಮ್ಮ ಎಷ್ಟಾಗೈತಿ ಇವತ್ತಿನ ಅರ್ನಿಂಗ್ಸ್ ಅಂತ. ಓಲಾದಲ್ಲಿ ಡ್ಯೂಟಿ ಮಾಡಿದೆ 2 ಡ್ಯೂಟಿ, ಬಟ್ ಏನಂತಂದರೆ ಇದು ಈ ಮೊಬೈಲಲ್ಲಿ ಸಿಮ್ ಇಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ತೋರಿಸ್ತಾ ಇಲ್ಲ ಬಿಡಿ, ಅದನ್ನು ಬಿಟ್ಟಾಕಣ ಅದನ್ನು. ಈ ಓಲಾದಲ್ಲಿ ಹಿಂಗೆ ತೋರಿಸ್ತೈತೆ, ಬಟ್ ಏನಂದರೆ ಕೆಳಗೆ ನೋಡ್ಬೋದು 2 ಡ್ಯೂಟಿ ಮಾಡಿದ್ದೀನಿ ನಾನು, ಸರಿನಾ? ಇದು ಬರ್ತಾಯಿಲ್ಲ ಇದು. ಸೊ 230 ರೂಪಾಯಿ ಆಗೈತೆ ಓಲಾದಲ್ಲಿ. ಮತ್ತು 1273 ರೂಪಾಯಿ ಬಂದು ಊಬರಲ್ಲಾಗಿದೆ. ರ್ಯಾಪಿಡೋದಲ್ಲಿ ಒಂದು ಡ್ಯೂಟಿ ಮಾಡಿಲ್ಲ ನಾನು ಇವತ್ತು, ಬ್ಯಾಕಪ್ ಥರ ಆನ್ ಮಾಡ್ಕೊಂಡಿಟ್ಟಿದ್ದೆ, ಬಟ್ ಏನಂತಂದರೆ ಡ್ಯೂಟಿ ಮಾಡೋಕ್ಕೆ ಹೋಗಿಲ್ಲ. ಅಲ್ಲಿ ನೋಡ್ಬೋದು ಟುಡೇ ಅರ್ನಿಂಗ್ ಬಂದು ಏನೂ ಇಲ್ಲ, 0. ನಮ್ಮ ಯಾತ್ರೆನ ಕೂಡ ಓಪನ್ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಯಾತ್ರೆನಲ್ಲಿ ಎಷ್ಟಪ್ಪ ಡ್ಯೂಟಿ ಆಯಿತು ಅಂತಂದರೆ 530 ರೂಪಾಯಿ ಮಾಡಿದ್ದೀನಿ. ಈಗ ಕ್ಯಾಲ್ಕುಲೇಟ್ರ್ ಓಪನ್ ಮಾಡ್ಕೊತೀನಿ, ಲೆಕ್ಕ ಮಾಡೋಣ. 530 ಪ್ಲಸ್ ಒಂದು 40 ರೂಪಾಯಿ ನಾನು ರೋಡ್ ಸೈಡ್ ಬಾಡಿಗೆ ಹೊಡೆದಿದ್ದೆ, ಪ್ಲಸ್ 1278 ಅಲ್ವಾ ಊಬರಲ್ಲಿ 73. 73. ಒಟ್ಟು ನನ್ನ ಅರ್ನಿಂಗ್ಸ್ ಬಂದು ಇವತ್ತೇನು ನೋಡ್ಬೋದು 1843 ರೂಪಾಯಿ ಆಗಿದೆ. ಬೆಳಗ್ಗೆ ಡ್ಯೂಟಿ ಸ್ಟಾರ್ಟ್ ಮಾಡೋಷ್ಟರಲ್ಲಿ 9:30 9:45 ಆಗಿತ್ತು. ಸೊ ಇವತ್ತು ಒಟ್ಟು ನನ್ನ ಅರ್ನಿಂಗ್ಸ್ ಬಂದು ಆಗಿರೋದು ನೀವು ನೋಡ್ಬೋದು 1843 ರೂಪಾಯಿ. ಇದರಲ್ಲಿ ಮೈನಸ್ 300 ರೂಪಾಯಿ ಗ್ಯಾಸ್ ಮಾಡ್ತಾಯಿದ್ದೀನಿ.
300 ರೂಪಾಯಿ ಆಗಿಲ್ಲ, ಆದರೂ 300 ರೂಪಾಯಿ ಅಂತ ಹಾಕೋಣ. ಸೊ ಖರ್ಚು ಎಲ್ಲ ಕಳೆದು ನನಗೆ ಸಿಕ್ಕಿರೋದು 1543 ರೂಪಾಯಿ.
ಗ್ಯಾಸ್ ಖರ್ಚೆಲ್ಲ ಕಳೆದು ನನಗೆ ಸಿಕ್ಕಿರೋದು ನನ್ನ ಇವತ್ತಿನ ಇನ್ಕಮ್ಮು ನೋಡಿದ್ರಲ್ಲ ನೀವು, 1543 ರೂಪಾಯಿ. ಮತ್ತು ಸ್ನೇಹಿತರೆ
ಮೊನ್ನೆ ಯಾರೋ ಒಬ್ಬ ಹೇಳ್ತಿದ್ದ, ನೀನು ಬಂದು ಡೈಲಿ 1500 2000 ರೂಪಾಯಿ ದುಡಿತೀನಿ ಅಂತ ವಿಡಿಯೋ ಮಾಡ್ತಾ ಇದೆಯಲ್ವಾ, ಬಟ್ ಏನಂತಂದರೆ ನಮ್ಮ ಕೈಯಲ್ಲಿ 1000 ರೂಪಾಯಿನೂ ಮಾಡೋಕ್ಕಾಗ್ತಿಲ್ಲ, ಒಂದು ಕಾಸೂ ಉಳಿಯಲ್ಲ ಅಂತ ಹೇಳ್ತಿದ್ದ. ಸರಿನಾ? ಟೀ ಹರ್ಕೊಂಡು ದುಡಿದ್ರೆ ಆಗುತ್ತೆ ದುಡ್ಡು, ಆಗಲ್ಲ ಅಂತಲ್ಲ. ಟೀ ಹರ್ಕೊಂಡು ದುಡಿಬೇಕು, ಟೀ ಹರ್ಕೊಂಡು ದುಡಿದ್ರೆ ದುಡ್ಡಾಗುತ್ತೆ. ಅದೇನು ಗೊತ್ತಾ, ನಾನು ಇಷ್ಟೇ ಮಾಡ್ತೀನಿ ಅಷ್ಟೇ ಮಾಡ್ತೀನಿ, ಕಂಫರ್ಟ್ ಝೋನಲ್ಲೇ ಇರ್ತೀನಿ ಅಂತಂದರೆ ಆಗೋದಿಲ್ಲ. ಸೊ ಸ್ವಲ್ಪ ಟೀ ಹರ್ಕೊಂಡು ದುಡಿಬೇಕು. ಮತ್ತು 2000 ರೂಪಾಯಿ ಅಲ್ಲ 3000 ಕೂಡ ಮಾಡ್ಬೋದು. ಬಟ್ ಏನಂತಂದರೆ 4-5 ಗಂಟೆಗೆ ಎದ್ದು ಬರಬೇಕು. ಡ್ಯೂಟಿಗೆ ಬಂತು ಅಂತಂದರೆ ಬೆಳಗ್ಗೆ ಒಂದು 11 ಗಂಟೆ 12 ಗಂಟೆ ಅಷ್ಟರಲ್ಲೇ ಒಂದು 1000 1500 ರೂಪಾಯಿವರೆಗೂ ದುಡಿಕೋಬೋದು. ಸರಿನಾ? ಆದರೆ ಬೆಳಗ್ಗೆ ಎದ್ದು ಬರಬೇಕು. ಯಾಕಂದರೆ ಇಂಟರ್ಸಿಟಿ ಟ್ರೈನ್ಗಳು ಬರ್ತವೆ, ಬಸ್ಗಳು ಬರ್ತವೆ, ಒಂದೊಂದು ಬುಕ್ಕಿಂಗ್ಗಳು ಬರ್ತವೆ. ಯಾವುದು ಎಕ್ಸ್ಟ್ರಾ ಕೇಳಿಕೊಂಡು ಯಾರ ಹತ್ರ ಆದರೂ ಈ ಎಕ್ಸ್ಟ್ರಾ ಡಿಮ್ಯಾಂಡ್ ಮಾಡಿ ಡ್ಯೂಟಿ ಮಾಡೋವಂಥ ಅವಶ್ಯಕತೆ ಇಲ್ಲ. ಬರೀ ಆನ್ಲೈನಲ್ಲೇ ಡ್ಯೂಟಿ ಮಾಡಿದ್ರೆ ಸಾಕು. ಸರಿನಾ? ಸೊ ಮಾಡಿದ್ರೆ ಓಲಾ ಊಬರ್ನಲ್ಲೇ ಆನ್ಲೈನ್ ಡ್ಯೂಟಿ ತಗೊಂಡ್ರೆ ಅದರಲ್ಲೇ 500 ರೂಪಾಯಿ 600 ರೂಪಾಯಿ ಬಾಡಿಗೆಗಳು ಬೀಳ್ತವೆ, ಸಿಂಗಲ್ ಬಾಡಿಗೆಗಳು. ಒಂದು ಬಾಡಿಗೆ ಹಾಕ್ಕೊಂಡು ಮತ್ತೆ ಆ ಕಡೆಯಿಂದ ರಿಟರ್ನ್ ಆಗಿಬಿಟ್ರೆ 1200 1500 ರೂಪಾಯಿವರೆಗೂ ಟಚ್ ಆಗೋಯ್ತದೆ. ಮನೆಗೆ ಹೋಗಿ ರೆಸ್ಟ್ ಮಾಡಿಕೊಂಡು ಮತ್ತೆ ಸಾಯಂಕಾಲ ಒಂದು 3 ಗಂಟೆಯಿಂದ ಹಿಡಿದು ರಾತ್ರಿ 10 ಗಂಟೆವರೆಗೂ ಮಾಡಿದ್ರು ಕೂಡ 1000ರಿಂದ 1200 ರೂಪಾಯಿ ಆರಾಮಾಗಿ ಟಚ್ ಮಾಡ್ಬೋದು. ಅದೇನು ಗೊತ್ತಾ, ಟೀ ಹರ್ಕೊಂಡು ಮಾಡಬೇಕು. ಸ್ನೇಹಿತರೆ, ನೀವೇನು ನನ್ನ ವಿಡಿಯೋ ನೋಡಿದ್ರೆ ಇದು ಬಂದ್ಬಿಟ್ಟು ಜಸ್ಟ್ ಒಂದು ಎಜುಕೇಷ್ನಲ್ ಮತ್ತು ಒಂದು ಕಂಟೆಂಟ್ ಪರ್ಪಸ್ ಆಗಿರುತ್ತೆ. ಯಾವುದೇ ಥರ ನಿಮಗೆ ರಿಕಮೆಂಡ್ ಮಾಡೋದಿಲ್ಲ ನಾನು. ನೀವು ಕೂಡ ಆಟೋ ತೊಗೊಳ್ಳಿ, ನೀವು ಕೂಡ ಆಟೋ ಓಡಿಸಿ, ನೀವು ಮಾಡಿ ಅಂತ ಅಂದ್ಬಿಟ್ಟು. ಯಾಕಂದರೆ ಇದರಲ್ಲಿ ರಿಸ್ಕ್ ಇದೆ. ಸೊ ಏನೇ ಆದರೂ ಕೂಡ ಅದಕ್ಕೆ ರಿಸ್ಕ್ಗೆ ನೀವೇ ಜವಾಬ್ದಾರಾಗಿರ್ತೀರ, ಸರಿನಾ? ಸೊ ನಾನು ಯಾವುದೇ ಥರ ರಿಕಮೆಂಡ್ ಮಾಡ್ತಾ ಇಲ್ಲ, ಜಸ್ಟ್ ಒಂದು ಕಂಟೆಂಟ್ ಮತ್ತು ಎಂಟರ್ಟೈನ್ಮೆಂಟ್ ಪರ್ಪಸ್ ಆಗಿ ಈ ವಿಡಿಯೋ ಮಾಡಿರ್ತೀನಿ. ಸೊ ಏನೇ ಮಾಡೋಕ್ಕಿಂತ ಮುಂಚೆ 100 ಸತಿ ಯೋಚನೆ ಮಾಡಿ, ಯಾಕಂದರೆ ದುಡ್ಡು ನಿಮ್ಮದು, ರಿಸ್ಕ್ ನಿಮ್ಮದು, ಟೈಮ್ ನಿಮ್ಮದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೊಂದು ಸಪೋರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.